ಓಂ ಸಾಯಿರಾಮ್. ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಸೋತಾಗ ಕಷ್ಟಗಳಿಗೆ ಭಯಪಟ್ಟು ಬದುಕೇ ಬೇಡ ಅಂತ ಆತ್ಮಹತ್ಯೆಯ ಯೋಚನೆಗಳನ್ನ ಮನಸ್ಸಿನಲ್ಲಿ ಮೂಡಿಸಿಕೊಳ್ಳುವ ಪ್ರತಿಯೊಬ್ಬರೂ ಈ ಬಾಬಾರವರ ಭಕ್ತನ ಕಥೆಯನ್ನ ಕೇಳಲೇಬೇಕು. ಗೋಪಾಲರಾವ್ ಅಂಬೇಡ್ಕರ್ ಎಂಬುವವರು ಬಾಬಾರವರ ಭಕ್ತರಾಗಿದ್ದರು. ಅವರು ಠಾಣಾ ಜಿಲ್ಲೆಯಲ್ಲಿ ಅಬಕಾರಿ ಇಲಾಖೆಯಲ್ಲಿ 10 ವರ್ಷಗಳ ಕಾಲ ಕೆಲಸ ಮಾಡಿ ನಂತರ ಜೌಹಾರ್ನಲ್ಲಿ ನೌಕರಿಯಿಂದ ನಿವೃತ್ತರಾದರು. ನಂತರ ಅವರು ಬೇರೆ ಕೆಲಸಗಳನ್ನು ಹುಡುಕಿ ವಿಫಲರಾಗಿದ್ದರು. ಅವರ ಜೀವನದಲ್ಲಿ ಅನೇಕ ತೊಂದರೆಗಳು ಮೇಲಿಂದ ಮೇಲೆ ಬರತೊಡಗಿದ್ದರಿಂದ ಅವರು ಬಹಳ ದುಃಖದಿಂದಿದ್ದರು. ಈ ಕಷ್ಟಗಳ ನಡುವೆಯೂ ಪ್ರತಿ ವರ್ಷ ಸಿರಿಡಿಗೆ ಬಂದು ಬಾಬಾ ಅವರಲ್ಲಿ ಮೊರೆಯಿಡುತ್ತಾ 7 ವರ್ಷಗಳನ್ನು ಕಳೆದರು. 1916ರಲ್ಲಿ ಗೋಪಾಲರಾವ್ ಅವರ ಪರಿಸ್ಥಿತಿ ತೀರಾ ಹದಗೆಟ್ಟಿದ್ದರಿಂದ ಅವರು ತಾಳ್ಮೆ ಮೀರಿ ಆತ್ಮಹತ್ಯೆ ಮಾಡಿಕೊಳ್ಳಲು ನಿರ್ಧರಿಸಿ ತಮ್ಮ ಪತ್ನಿಯೊಡನೆ ಸಿರಡಿಗೆ ಬಂದು ಅಲ್ಲಿ 2 ದಿನಗಳನ್ನು ಕಳೆದರು. ಒಂದು ದಿನ ಅವರು ದೀಕ್ಷಿತ್ವಾಡದ ಎದುರಿನಲ್ಲಿದ್ದ ಎತ್ತಿನ ಬಂಡಿಯ ಮೇಲೆ ಕುಳಿತು ಬಾವಿಯಲ್ಲಿ ಬಿದ್ದು ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದು ನಿರ್ಧರಿಸಿದರು. ಆದರೆ ಅವರು ಮಾಡಲು ಪ್ರಯತ್ನಿಸಿದ್ದೇ ಒಂದು, ಬಾಬಾರವರ ಇಚ್ಛೆಯೇ ಇನ್ನೊಂದು. ಗೋಪಾಲರಾವ್ ಅವರು ಕುಳಿತಿರುವ ಜಾಗದಿಂದ ಸ್ವಲ್ಪವೇ ದೂರದಲ್ಲಿದ್ದ ಖಾನಾವಳಿ ಮಾಲೀಕರು ಬಾಬಾರವರ ಭಕ್ತರೂ ಆದ ಸಗುನ್ಮೇರ್ ನಾಯಕಿ ಎಂಬುವವರು ಹೊರಗೆ ಬಂದು ಏಕಾಂಗಿಯಾಗಿ ಕುಳಿತಿದ್ದ ಗೋಪಾಲರಾವ್ ಅವರನ್ನು ನೋಡಿ, ನೀವು ಅಕ್ಕಲಕೋಟೆ ಮಹಾರಾಜರ ಚರಿತ್ರೆಯನ್ನು ಓದಿದ್ದೀರಾ ಎಂದು ಕೇಳಿದರು. ಆಗ ಇವರು ತಕ್ಷಣವೇ ಅವರಿಂದ ಪುಸ್ತಕವನ್ನು ಪಡೆದು ಓದಲು ಆರಂಭಿಸಿದರು. ಹೀಗೆ ಪುಸ್ತಕವನ್ನು ಓದುತ್ತಿರುವಾಗ ದೈವಾನುಗ್ರಹವೋ ಎಂಬಂತೆ ಒಂದು ಉಪಕಥೆಯು ಅವರಿಗೆ ಕಂಡಿತು. ಅಕ್ಕಲಕೋಟೆಯ ಮಹಾರಾಜರ ಭಕ್ತನೊಬ್ಬನು ತಮ್ಮ ಗುಣವಾಗದೇ ಇದ್ದ ರೋಗರುಜಿನಗಳಿಂದ ನೊಂದು ಒಂದು ದಿನ ರಾತ್ರಿ ಆತ್ಮಹತ್ಯೆ ಮಾಡಿಕೊಳ್ಳಲು ನಿರ್ಧರಿಸಿ ಅವರು ಒಂದು ಬಾವಿಯ ಹತ್ತಿರ ಬಂದು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳಬೇಕೆಂದಿದ್ದರು. ಆಗ ಅಲ್ಲಿಗೆ ಅಕ್ಕಲಕೋಟೆಯ ಮಹಾರಾಜರು ಅವರ ಸಮೀಪಕ್ಕೆ ಬಂದು, ಒಳ್ಳೆಯದೇ ಆಗಲಿ ಕೆಟ್ಟದ್ದೇ ಆಗಲಿ ನಿನ್ನ ಕರ್ಮದ ಫಲವನ್ನು ಅನುಭವಿಸಲೇಬೇಕು. ಅದನ್ನು ಮುಗಿಸದೇ ಇದ್ದರೆ ಆತ್ಮಹತ್ಯೆಯಿಂದಲೂ ಏನೂ ಪ್ರಯೋಜನವಿಲ್ಲ. ನಿನ್ನ ಆ ಕರ್ಮಗಳಿಗೋಸ್ಕರ ನೀನು ಇನ್ನೊಂದು ಜನ್ಮ ತಾಳಿ ಅದನ್ನು ಮುಗಿಸಲೇಬೇಕಾದದ್ದು ಅನಿವಾರ್ಯ. ಆತ್ಮಹತ್ಯೆ ಮಾಡಿಕೊಳ್ಳುವ ಬದಲು ಈ ಜನ್ಮದಲ್ಲಿಯೇ ಸ್ವಲ್ಪ ಸಮಯ ಪೂರ್ವ ಜನ್ಮದ ಕರ್ಮ ಫಲವನ್ನು ಅನುಭವಿಸಿ ವಿಮುಕ್ತನಾಗಬೇಕು ಎಂದು ಉಪದೇಶ ನೀಡಿದರು. ಈ ಸಮಯೋಚಿತ ಕಥೆಯನ್ನು ಓದಿ ಗೋಪಾಲರಾವ್ ಅಂಬೇಡ್ಕರ್ ಅವರಿಗೆ ಆನಂದವಾಯಿತು, ಮನಸ್ಸು ಬದಲಾಯಿತು. ಬಾಬಾರವರ ಈ ಸೂಚನೆಯು ಅವರಿಗೆ ದೊರೆಯದೆ ಹೋಗಿದ್ದರೆ ಅವರು ಈ ಪ್ರಪಂಚದಿಂದಲೇ ದೂರವಾಗುತ್ತಿದ್ದರೋ ಏನೋ. ಬಾಬಾ ಅವರ ಅಂತರ್ಯಾಮಿತ್ವವು, ದಯೆ ಇವುಗಳಿಂದ ಗೋಪಾಲರಾವ್ ಅಂಬೇಡ್ಕರ್ ಅವರಿಗೆ ಬಾಬಾ ಅವರಲ್ಲಿ ಭಕ್ತಿಯು ಇನ್ನೂ ದೃಢವಾಯಿತು. ನಂತರ ಅವರು ಬಾಬಾ ಅವರ ಪರಮ ಭಕ್ತರಾದರು. ಗೋಪಾಲರಾವ್ ಅವರ ತಂದೆಯು ಅಕ್ಕಲಕೋಟೆಯ ಮಹಾರಾಜರ ಭಕ್ತರಾಗಿದ್ದರಿಂದ ಇವರೂ ಸಹ ತಮ್ಮ ಪೂರ್ವಜರ ಮೇಲ್ಪಂಕ್ತಿಯನ್ನು ಅನುಸರಿಸಬೇಕೆಂಬುದು ಬಾಬಾರವರ ಆಶಯವಾಗಿತ್ತು. ಅನಂತರ ಅವರು ಜ್ಯೋತಿಷ್ಯವನ್ನು ಅಭ್ಯಾಸ ಮಾಡಿ ಅದರಲ್ಲಿ ಪಾಂಡಿತ್ಯಗೊಳಿಸಿದರು. ಹಣವನ್ನು ಸಂಪಾದಿಸಿ ತಮ್ಮ ಜೀವಿತದ ಕೊನೆಯ ದಿನಗಳನ್ನು ಆನಂದದಿಂದ ಕಳೆದರು. ಹಾಗೆಯೇ ನಮ್ಮೆಲ್ಲರ ಬದುಕಿನಲ್ಲಿಯೂ ಕರ್ಮಗಳು ಕಾಡುತ್ತಲೇ ಇರುತ್ತವೆ. ಕೆಲವೊಮ್ಮೆ ಕರ್ಮಗಳ ಆರ್ಭಟವು ನಮ್ಮನ್ನು ಒಳಗಿನಿಂದ ಕುಗ್ಗಿಸಿ ಬದುಕುವ ಆಸೆಯನ್ನೇ ಇಲ್ಲದಂತೆ ಮಾಡುತ್ತವೆ. ಕರ್ಮಗಳು ಕೊನೆಗೊಳ್ಳುವ ಸಮಯವು ನಮ್ಮ ಜೀವನವನ್ನೇ ಅಲ್ಲಾಡಿಸಿ ಬಿಡುವುದು. ಆ ಕರ್ಮಗಳ ಫಲವು ಸ್ವಲ್ಪವಾದರೂ ಕಡಿಮೆ ಆಗಬೇಕು ಎಂದುಕೊಂಡರೆ ಬಾಬಾರವರ ಪಾದಗಳಲ್ಲಿ ನಮ್ಮನ್ನು ನಾವು ಅರ್ಪಿಸುವುದು ಸೂಕ್ತ ಮಾರ್ಗ.
ಅವರ ಮೇಲೆ ದೃಢವಾದ ನಂಬಿಕೆ ಇಟ್ಟು ಮುಂದೆ ಅಂತ ಕರ್ಮಗಳು ನಮ್ಮಿಂದ ಆಗದಿರಲಿ ಬಾಬಾ ಎಂದು ಬೇಡಿಕೊಳ್ಳೋಣ. ಬಾಬಾ, ತಿಳಿಯದೆ ನಡೆದ ನಮ್ಮ ಪೂರ್ವಜನ್ಮಗಳ ಪಾಪಗಳೆಲ್ಲವನ್ನು ದೂರ ಮಾಡು ಎಂದು ಮನಸಾರೆ ಪಶ್ಚಾತ್ತಾಪ ಪಟ್ಟಿದ್ದೇ ಆದರೆ ಸಾಯಿಬಾಬಾರವರು ನಮ್ಮ ಪಾಪಗಳನ್ನೆಲ್ಲ ತೊಳೆದು ಮುಕ್ತಿಯನ್ನು ನೀಡುತ್ತಾರೆ. ಹಸಿದವರಿಗೆ ಅನ್ನ, ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀರು ನೀಡುವುದರಿಂದಲೂ ಬಾಬಾ ಪ್ರಸನ್ನರಾಗಿ ನಮ್ಮ ಪಾಪಗಳೆಲ್ಲವನ್ನು ಕ್ಷಮಿಸುತ್ತಾರೆ. ಈ ಕತೆ ನಿಮಗೆಲ್ಲ ಇಷ್ಟವಾಗಿದ್ದರೆ ಓಂ ಸಾಯಿ ಕರ್ಮ ಬಂಧುವೇ ನಮಃ ಅಂತ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡ್ರಿ. ನಾ ಹೇಳುವಾಗ ಕೆಲವೊಂದು ಶಬ್ದಗಳು ತಪ್ಪಾಗಿ ಬಂದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ. ಓಂ ಸಾಯಿರಾಮ್.